ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ದೊಡ್ಡಗಂಜೂರು ಕೊಲೆ ಪ್ರಕರಣ, ಅಪರಾಧಿಗಳು ವಶಕ್ಕೆ, ಫೆಬ್ರವರಿ 8ಕ್ಕೆ ಶಿಕ್ಷೆ ಪ್ರಕಟ, ಗ್ರಾಮದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್. ಚಿಂತಾಮಣಿ ತಾಲೂಕಿನ ದೊಡ್ಡಗಂಜೂರಿನಲ್ಲಿ ಹಳೆಯ ವೈಷಮ್ಯದ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ನಡುವೆ ನಡೆದ ಘರ್ಷಣೆಯಲ್ಲಿ ಓರ್ವ ಸಾವನ್ನಪ್ಪಿದ್ದು, ಮತ್ತಿಬ್ಬರು ಗಾಯಗೊಂಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪ ನ್ಯಾಯಾಲಯದಲ್ಲಿ ಸಾಬೀತಾಗಿದ್ದು, ಆರು ಮಂದಿಗೆ ನ್ಯಾಯಾಲಯ ಫೆಬ್ರವರಿ 8ರಂದು ಶಿಕ್ಷೆಯ ಪ್ರಮಾಣ ಘೋಷಣೆ ಮಾಡುವುದು ವರದಿಯಾಗಿದೆ. ಗ್ರಾಮದ ಮುಖ್ಯ ರಸ್ತೆಗೆ ಹೊಂದಿಕೊಂಡಿರುವ ಸರ್ಕಾರಿ ಜಾಗದ ಬಳಿ ರಾಮಲಕ್ಷ್ಮಮ್ಮ ಎಂಬುವರು ಮನೆ ನಿರ್ಮಾಣ ಮಾಡಿಕೊಂಡಿದ್ದು, ಅವರ ಮನೆಯ ಪಕ್ಕದಲ್ಲೇ ನಂಜಪ್ಪ ಮತ್ತು ಮಗ ಅಲ್ಲಿ ಕಸದ ತಿಪ್ಪೆಯನ್ನು ಹಾಕಲು ಜಾಗವನ್ನು ವಿಂಗಡಣೆ ಮಾಡುತ್ತಿದ್ದಾಗ ಜಯರಾಮ್ ರೆಡ್ಡಿ ಮತ್ತು ನಂಜಪ್ಪ ನಡುವೆ ಮಾತಿನ ಚಕಮಕಿ ನಡೆದು, ನಂತರ ಎರಡು ಗುಂಪುಗಳು ಕೈಕೈ ಮಿಲಾಯಿಸಿಕೊಂಡು ಮಾರಕಾಯುಧಗಳೊಂದಿಗೆ ಕಳೆದ 2014 ಮಾರ್ಚ್ 21ರಂದು ಘರ್ಷಣೆಗಿಳಿದಿದ್ದರು. ಘರ್ಷಣೆಯಲ್ಲಿ ನಂಜಪ್ಪ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ನಂಜಪ್ಪನ ಮಗ ನಾರಾಯಣ ರೆಡ್ಡಿ ಮತ್ತು ಸೊಸೆ ವಿಜಯಮ್ಮ ಗಾಯಗೊಂಡಿದ್ದರು. ಪ್ರಕರಣ ರಾಜಕೀಯ ತಿರುವು ಪಡೆದುಕೊಂಡು ವಿವಾದಿತ ಸ್ಥಳದಲ್ಲೇ ಶವ ಸಂಸ್ಕಾರಕ್ಕೆ ಮುಂದಾದಾಗ ಗ್ರಾಮಸ್ಥರು ಅಲ್ಲಿ ಗುಂಡಿ ತೋಡಲು ಮುಂದಾಗಿ ಗ್ರಾಮಸ್ಥರ ಮತ್ತು ಪೊಲೀಸರ ನಡುವೆ ತಳ್ಳಾಟ ಗುದ್ದಾಟ ಸಹ ನಡೆದಿತ್ತು. ಅಂದಿನ ತಹಶೀಲ್ದಾರ್ ಗ್ರಾಮಸ್ಥರನ್ನು ಸಮಾಧಾನಪಡಿಸಿ ಕೊಲೆ ಅಪರಾಧಿಗಳ ಮನೆಯ ಮುಂದೆ ಮತ್ತು ವಿವಾದಿತ ಸ್ಥಳದಲ್ಲಿ ಶವ ಸಂಸ್ಕಾರ ನಡೆಸದಂತೆ ತಡೆಯೊಡ್ಡಲು ಹೋದಾಗ ಅವರ ವಿರುದ್ಧ ತಿರುಗಿ ಬಿದ್ದ ಘಟನೆ ಸಹ ನಡೆದಿತ್ತು. ಭಯಭೀತರಾದ ತಹಶೀಲ್ದಾರ್ ಅಲ್ಲಿಂದ ಕಾಲು ಕಿತ್ತಿದ ಘಟನೆ ಸಹ ನಡೆದಿತ್ತು. ಗ್ರಾಮಸ್ಥರು ಶವವನ್ನು ಕೊಲೆ ಆರೋಪಿಯ ಮನೆಯ ಮುಂದೆ ಗುಂಡಿ ತೆಗೆದು ಅಂತ್ಯ ಸಂಸ್ಕಾರ ನೆರವೇರಿಸಲು ಮುಂದಾಗಿದ್ದಾಗ ಕೂಡಲೇ ಪೊಲೀಸರು ಅಂತ್ಯ ಸಂಸ್ಕಾರವನ್ನು ತಡೆಯಲು ಹೋದಾಗ ಕೆಲವರು ಪೊಲೀಸರ ಮೇಲೆ ತಿರುಗಿ ಬಿದ್ದರೆ, ಕೆಲವರು ಕಲ್ಲು ತೂರಾಟ ಸಹ ನಡೆಸಿದ್ದರು. ಈ ಸಂದರ್ಭದಲ್ಲಿ ಪೊಲೀಸರು ಲಾಠಿ ಪ್ರಹಾರ ನಡೆಸಿ ಗುಂಪುಗಳನ್ನು ಚದುರಿಸುತ್ತಿದ್ದಾಗ ಕೆಲ ಯುವಕರು ಗುಂಪು ಶವವನ್ನು ಗುಂಡಿಯಲ್ಲಿಟ್ಟು ಅಂತ್ಯ ಸಂಸ್ಕಾರ ನಡೆಸುವಲ್ಲಿ ಸಹ ಯಶಸ್ವಿಯಾಗಿದ್ದರು. ಕೊಲೆ ಮಾಡಿರುವ ಆರೋಪಿಯ ಮನೆಯ ಮುಂದೆ ಶವ ಸಂಸ್ಕಾರ ನೆರವೇರಿಸಿದ ವಿಷಯ ತಿಳಿದು ಅಂದಿನ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳು ಮತ್ತು ಇತರೆ ಅಧಿಕಾರಿಗಳ ತಂಡ ರಾತ್ರಿಯೇ ಗ್ರಾಮಕ್ಕೆ ಆಗಮಿಸಿ ಅಂತ್ಯ ಸಂಸ್ಕಾರ ಮಾಡಿರುವ ಶವವನ್ನು ಅಲ್ಲಿಂದ ತೆಗೆದು ಬೇರೆ ಕಡೆ ಅಂತ್ಯ ಸಂಸ್ಕಾರ ಮಾಡಲು ಜಿಲ್ಲಾಡಳಿತ ಕ್ರಮ ಕೈಗೊಂಡಿದ್ದಲ್ಲದೆ, ವಿವಾದಿತ ಸ್ಥಳದ ಮನೆಯನ್ನು ಸಹ ಜಿಲ್ಲಾ ಮತ್ತು ತಾಲೂಕು ಆಡಳಿತ ನೆಲಸಮ ಸಹ ಮಾಡಿತ್ತು. ಈ ಘರ್ಷಣೆಗೆ ಸಂಬಂಧಿಸಿದಂತೆ ಗಾಯಾಳು ನಾರಾಯಣ ರೆಡ್ಡಿ ನೀಡಿರುವ ದೂರಿನ ಮೇಲೆ ಗ್ರಾಮಾಂತರ ಠಾಣೆ ಪೊಲೀಸರು ಜಯರಾಮ್ ರೆಡ್ಡಿ, ಶ್ರೀರಾಮ್ ರೆಡ್ಡಿ, ನಾರಾಯಣಸ್ವಾಮಿ, ಆನಂದ್ ರೆಡ್ಡಿ ಮತ್ತು ನಾರಾಯಣಸ್ವಾಮಿ ಎಂಬುವರ ಮೇಲೆ ಕೊಲೆ ಪ್ರಕರಣ ದಾಖಲು ಮಾಡಿಕೊಂಡಿದ್ದರು. ಕಳೆದ 2014ರಿಂದ ಪ್ರಕರಣ ಇಲ್ಲಿನ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತಿದ್ದು, ಆರೋಪ ಸಾಬೀತಾದ ಹಿನ್ನೆಲೆಯಲ್ಲಿ ಫೆಬ್ರವರಿ 8ರಂದು ಶಿಕ್ಷೆಯ ಪ್ರಮಾಣ ಘೋಷಣೆ ಮಾಡಲಿರುವ ಹಿನ್ನೆಲೆಯಲ್ಲಿ ಇಂದು ನ್ಯಾಯಾಧೀಶರು ಆರೋಪಿಗಳನ್ನು ಪೊಲೀಸರ ವಶಕ್ಕೆ ಒಪ್ಪಿಸಿದ್ದಾರೆ. ಆರೋಪಿಗಳನ್ನು ಪೊಲೀಸರು ವಶಕ್ಕೆ ಪಡೆಯುತ್ತಿದ್ದಂತೆ ದೊಡ್ಡಗಂಜೂರು ಗ್ರಾಮದಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ಗ್ರಾಮಾಂತರ ಠಾಣೆ ಪೊಲೀಸರು ಗ್ರಾಮದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ಎಎನ್ಎಂಆರ್ ನ್ಯೂಸ್ಗಾಗಿ CA Ramesh ಮತ್ತು ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.